ನೀವು ನೋಡ್ತಾ ಇದ್ದೀರಾ C B T ಕನ್ನಡ ಟಿವಿ.
ವಿದೇಶದಲ್ಲಿ ಮಂಡ್ಯ ಜನಪ್ರಿಯ ಶಾಸಕ ಪಿ ರವಿಕುಮಾರ್ ಗಣಿಗ ರವರ ಹುಟ್ಟುಹಬ್ಬ ಆಚರಿಸಿದ ಅಭಿಮಾನಿಗಳು. ನೇಪಾಳದ ಕಟ್ಮಂಡುವಿನ ಪಶುಪತಿನಾಥ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಕೇಕ್ ಕತ್ತರಿಸಿ ಸಿಹಿ ಹಂಚುವ ಮೂಲಕ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪಿ ರವಿಕುಮಾರ್ ಗಣಿಗ ರವರ ಹುಟ್ಟುಹಬ್ಬವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪಿಎಲ್ಡಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷರಾದ ಉಮೇಶ್ ದ್ಯಾಪಸಂದ್ರ ರವರು, ಶಾಸಕರಾದ ರವಿಕುಮಾರ್ ಗಣಿಗ ರವರಿಗೆ ದೇವರು ಹೆಚ್ಚಿನ ಆಯುಸ್ಸು ಆರೋಗ್ಯ ಕರುಣಿಸಲಿ, ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರು ಮಂತ್ರಿಗಳಾಗಲಿ ಎಂಬುದು ಮಂಡ್ಯ ಜನತೆಯ ಕನಸಾಗಿದ್ದು ಪಶುಪತಿನಾಥ ದೇವರು ನಮ್ಮ ಕನಸನ್ನು ಈಡೇರಿಸಲೆಂದು ಪ್ರಾರ್ಥಿಸುತ್ತೇನೆ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಮಾಯಪ್ಪನಹಳ್ಳಿ ದೊರೆ, ಬೋರೇಗೌಡ, ಕಸಲಗೆರೆ ಮಂಜು, ಹಾಸನದ ದೇವರಾಜು, ಚಾಮಲಾಪುರ ಯೋಗೇಶ್, ರವೀಂದ್ರ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಮಸ್ತೆ, ನಾನು ದ್ಯಾಪಸಂದ್ರ ಉಮೇಶ್, ಮಾಜಿ ಪಿ ಎಲ್ ಡಿ ಬ್ಯಾಂಕ್ ಉಪಾಧ್ಯಕ್ಷ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ. ನಾವು ವಿದೇಶ ಪ್ರ ಪ್ರವಾಸ ಬಂದಿದ್ದು ನೇಪಾಳ ಕಠ್ಮಂಡುವಿನಲ್ಲಿ ಪಶುಪತಿನಾಥ ದೇವಸ್ಥಾನದಲ್ಲಿ ನಮ್ಮ ಮಂಡ್ಯ ಎಮ್ ಎಲ್ ಎ ಆದಂಥ ರವಿಯಣ್ಣವರ ಬರ್ತ್ಡೇ ಪ್ರಯುಕ್ತ ಪೂಜೆ ಮಾಡಿಸಿ, ಇಲ್ಲಿ ನಮ್ಮ ಮಂಡ್ಯ ಟೀಮ್ ಐವತ್ತು ಜನ ಬಂದಿದ್ದು, ಅವರೆಲ್ಲ ಸೇರಿ ವಿಜೃಂಭಣೆಯಿಂದ ನಾವು ಇಲ್ಲಿ ಅವರ ಬರ್ತ್ಡೇನ ಆಚರಿಸೀವಿ. ಅವರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಅವರು ಮುಂದಿನ ದಿನದಲ್ಲಿ ನಮ್ಮ ಮಂಡ್ಯ ಜಿಲ್ಲಾ ಮಂತ್ರಿ ಆಗಲಿ ಅಂತ ನಾವು ಭಗವಂತನ ಕೇಳ್ಕೊಂಡಿವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.